ಇನ್ನು ಬಳ್ಳಾರಿ ನಡೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಡ್ಡಿ ಅವರು ಮಾತನಾಡ್ತಾ ಇದ್ದಾರೆ, ಬನ್ನಿ ಕೇಳ್ಕೊಂಬರೋಣ.
ಎಲ್ಲ ಬಳ್ಳಾರಿ ಮನೆ ಮನೆಗೆ ಹೋದ್ರೆ ಆ ಕ್ರಿಮಿನಲ್ಸ್ ಅವರಪ್ಪ ಇಂಥವ ಅಂತ ಹೇಳ್ತಾನೆ. ಸುಮಾರು ಎರಡ್ ಸಾವಿರದ ನಾಲ್ಕರಲ್ಲಿ ಅವ್ರ ತಂದೆ M L A Kurugodu Sriramulu Ballari Nagar M L A, Kurugodu ಹತ್ರ ಒಂದು ಸಣ್ಣ ಗುಡಿಸಲಲ್ಲಿ ಮೂರು ಕೋಟಿ ಬೆಲೆ ಮಾಡೋ ವೆಪನ್ಸ್ ಸಿಗುತ್ತೆ. ಒಬ್ಬ ನಕ್ಸಲೈಟ್ ಪೊಲೀಸರ ಕೈಯಲ್ಲಿ, ಪಂಕಜ್ ಕುಮಾರ್ ಠಾಕೂರ್ ಅಂತ ಎಸ್ ಪಿ ಅವರು ಟ್ರಾನ್ಸ್ಫರ್ ಆದಾಗ್ಲೇ ನಾನು ಅವ್ರಿಗೋಸ್ಕರನೇ ಅವತ್ತು ಕುಮಾರಸ್ವಾಮಿ ಅವರಿಗೆ ನನಗೆ ಒಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿಕ್ಕೇನೆ ಈ ಕ್ರಿಮಿನಲ್ಸೇ ಕಾರಣ. ಅವತ್ತು ಈ ಕ್ರಿಮಿನಲ್ಸ್ ಇಂದಾನೆ ಆಗಿದ್ದು. ಅವ್ನು ನಾರಾಯಣ ರೆಡ್ಡಿನೇ, ನಾರಾಯಣ ರೆಡ್ಡಿ ಅವರಪ್ಪ ನಕ್ಸಲೈಟ್ಗಳನ್ನ ಕರ್ಕೊಂಡು ಬಂದು ಶ್ರೀರಾಮುಲ್ನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಕುರುಗೋಡಲ್ಲಿ ಮೂರು ಕೋಟಿ ಬೆಲೆ ಮಾಡೋ different kind of weapons A K forty seven ಸಮೇತ ಸಿಕ್ಕಿರುವಂತದ್ದು. ಸೊ ಹಾಗಾಗಿ ಕ್ರಿಮಿನಲ್ಸ್ ಅವರೆಲ್ಲ ಕಂಪ್ಲೀಟ್. ಆ ಕ್ರಿಮಿನಲ್ಗಳ ಬಗ್ಗೆ ನಿಮಗೆ ಎಷ್ಟು ಹೇಳಿದ್ರು ಕೂಡ ನಾನು ಮತ್ತೆ ನಿಮಗೆ ನೀವು ದಿನಾ ಟಿವಿಯಲ್ಲಿ ಸುದ್ದಿ ಮಾಡ್ಬೇಕಂದ್ರೆ ಬರೀ ನಮ್ದೇ ಸುದ್ದಿ ಆಗುತ್ತೆ ಅಷ್ಟೇ.
ಈಗ ಈಗ ಟಾರ್ಗೆಟ್ ಮಾಡಕ್ ಏನ್ ಕಾರಣ ಸರ್? ಜನಾರ್ದನ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಕ್ ಈ ಟೈಮ್ ಟಾರ್ಗೆಟ್ ಮಾಡಕ್
ನೋಡಿ, ನಾನು ನಿನ್ನೆ ಆಲ್ರೆಡಿ ಹೇಳಿದ್ದೀನಿ ಬ್ರದರ್, ನಾನು ಪಬ್ಲಿಕ್ ಅಲ್ಲಿ ಜನಪ್ರೀತಿ ಸಂಪೂರ್ಣ ಕಳ್ಕೊಂಡಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಅವನಿಗೆ ಮಾಡ್ಲಿಕ್ಕೆ ಅವನ ಕೈಲಿ ಆಗ್ತಾ ಇಲ್ಲ. ಸಾಕಷ್ಟು ಸಾವಿರಾರು ಕೋಟಿ K M R F funds ಇದ್ರು ಕೂಡ ಅದನ್ನ ಅವನು ಉಪಯೋಗಿಸ್ಕೋಬೇಕಿದ್ರು ಕೂಡ ಮೊನ್ನೆ ಅಸೆಂಬ್ಲಿಯಲ್ಲೇ ಮಾತಾಡ್ತಾ ಇದ್ದ, ಅದು ಕೂಡ ಬರ್ತಾ ಇಲ್ಲ ನಮಗೆ ಅಂತ ಹೇಳಿ ಅವನೇ ಮಾತಾಡ್ತಾ ಇದ್ದ. ಅಂದ್ರೆ ಅವನು ಕಾಂಟ್ರಾಕ್ಟ್ ಕೆಲಸಗಳು, ವಾರ್ಡ್ ವಾರ್ಡಲ್ಲಿ ಮಟ್ಕಗಳು, ಕ್ಲಬ್ಗಳು, ಓಸಿಗಳು, ಡ್ರಗ್ಸ್ ಮತ್ತೆ ಉಸುಗು ಪ್ರತಿ ಗೌರ್ಮೆಂಟ್ ಅಧಿಕಾರಿ ಕಡೆಯಿಂದ ಪ್ರತಿ ತಿಂಗಳ ಮಾಮೂಲಿ ವಸೂಲಿ ಮಾಡಬೇಕು. ಅವರ ಹಣ ಕೊಟ್ಟಿಲ್ಲ ಅಂದ್ರೆ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ರಿ ಅಂತ ಅವ್ರ ಮೇಲೆ ಒತ್ತಡ, ಇದು ಅವನ ಗುಣ. ಸೊ ಹಾಗಾಗಿ ಅವನಿಗೆ ಏನಾಗಿದೆ, ಜನಪ್ರೀತಿ ಕಂಪ್ಲೀಟ್ ಹೋಗ್ತಾ ಇದೆ. ಹೆಚ್ಚು ಕಡಿಮೆ ಎರಡು ವರ್ಷ ಚುನಾವಣೆ ಇರುವಂತದ್ದು. ಈ ಸಮಯದಲ್ಲಿ ನಮ್ಮ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಆ ವಾಲ್ಮೀಕಿ ಬ್ಯಾನರ್ ನೆಪ ಇಟ್ಕೊಂಡ್ಬಿಟ್ಟು ನಾನೇನು ಹೀರೋ ಆಗ್ಬೋದು ಅಂತ ಅವನು ಪ್ರಯತ್ನ ಮಾಡ್ದ. ಬಟ್ ಭಗವಂತನ ಅವನ ಮೇಲೆ ಒಬ್ಬ ನಿದ್ದೆ ಇರ್ತಾನೆ. ಅವನು ಮಾಡಿರೋ ಎಲ್ಲ ಕುತಂತ್ರದಲ್ಲಿ ಇವತ್ತು ಇಡೀ ಜಗತ್ತಿಗೆ ಅವನು ಏನನ್ನೋದು ಇವತ್ತು ಎತ್ತಿ ತೋರಿಸಿದ್ದಾರೆ.
ತಾವು ದೂರ ಸರ್ ಈಗ ಫೈರಿಂಗ್ ಆಗಿ
ನೋಡಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಫೈಲ್ ಮಾಡ್ಲಿಕ್ಕೆ ನಾನು ಹೇಳಿದೆ. ನಾನು ಅವರು ಎಸ್ ಪಿ ರವೀಂದ್ರ, ನಮ್ಮ ರವಿಕುಮಾರ್ ಅವರು ಇಲ್ಲಿಗೆ ಬಂದು ಇನ್ಸ್ಪೆಕ್ಟರ್ಗಳನ್ನ ಕರ್ಕೊಂಡು ಬರ್ತೀನಿ, ನೀವು ಬರೋದ್ರಿಂದ ತೊಂದರೆ ಆಗ್ಬೋದು, ನಾವೇ ಇಲ್ಲಿಗೆ ಬಂದು ಕಂಪ್ಲೇಂಟ್ ತಗೊಂತೀವಿ ಅಂತ ಹೇಳಿದ್ದಾರೆ. ಇವಾಗ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಬರ್ತಾ ಇದ್ದಾರೆ. ಅವರ ಸಮ್ಮುಖದಲ್ಲಿ ನಾನು ಪೊಲೀಸರಿಗೆ ಆ ಕಂಪ್ಲೇಂಟ್ಸ್ ನಾನು ಇವತ್ತು ಲಾಂಚ್ ಮಾಡಲಿಕ್ಕೆ ಇಲ್ಲ, ಅವರೇ ನಾವು ಬರ್ತೀವಿ ಅಂತ ಹೇಳಿದ್ದಾರೆ, ಅಲ್ಲಿ ನಾವೇ ಬರ್ತೀವಿ ಅಂತ.
ತಮ್ಮ ತಮ್ಮ ಮೇಲೆ ಮೂರು ಎಫ್ I R ಗಳು ದಾಖಲಾಗಿರ್ತಕ್ಕಂಥದ್ದು.
ಒಂದು ಸುಮೋಟೋ ಕೇಸ್ ಆಗಿದೆ ಸರ್, ನಿಮ್ಮದೇ ಸೇರಿ
ನೋಡಿಮ್ಮ, ನಮ್ಮ ಮನೆ ಮೇಲೆ ಬಂದು ಇಲ್ಲೇ ದಾಳಿ ಮಾಡಿ ಕೇಸ್ ಮಾಡ್ತಾರೆ ಅಂತಂದ್ರೆ ಪೊಲೀಸರು ಒತ್ತಡದಲ್ಲಿ ಮಾಡ್ಕೊಂಡಿರ್ಬೋದು. ತನಿಖೆಯಲ್ಲಿ ಎಲ್ಲ ಸತ್ಯಾಂಶಗಳು ಅವ್ರಿಗೆ ಗೊತ್ತಾಗುತ್ತೆ.
ಕಾನೂನು ಹೋರಾಟ ಮಾಡ್ತೀವಿ.
ಮತ್ತೆ ನನ್ನ ಜೀವನನೇ ಕಾನೂನು ಹೋರಾಟ ಮಾಡೋದು ಯಾವತ್ತು. ಇಲ್ಲೇ ಇಲ್ಲೇ ಕೊಡ್ತೀನಿ. ಇಲ್ಲ, ಅವ್ರು ವಿಜೇಂದ್ರ ಬರ್ತಾ ಇದ್ದಾರೆ, ಅಲ್ಲಿ ಬರ್ತಾ ಇದ್ದಾರೆ. ಇವಾಗ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಮ್ಮ, ಅವ್ರು ಇನ್ವೆಸ್ಟಿಗೇಷನ್ ಬರ್ತಾರೆ, ಅವಾಗ ನಾನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ನೋಡಿ, ಸಿದ್ದರಾಮಯ್ಯ ಅವರು ಇಂಥ ನೀಚ ಕೆಲಸಕ್ಕೆ ಕೈ ಹಾಕೋರು ಅಲ್ಲ. ನನ್ನ ಮೇಲೆ ಅವರಿಗೆ, ಅವ್ರ ಮೇಲೆ ನನಗೆ ರಾಜಕೀಯ ಹೋರಾಟ ಇರ್ಬೋದಾಗಿದೆ. ಇಂಥ ಕ್ರಿಮಿನಲ್ ಕೆಲಸ ನಾವು ಯಾವತ್ತು ಅವ್ರು ಮಾಡ್ತಾರೆ ಅಂತ ನಾನು ಅನ್ಕೊಳ್ಳಲ್ಲ. ಇವನೇ ಕ್ರಿಮಿನಲ್ ಆಗಿರೋ ಕಾರಣ ಇವನು ವೈಯಕ್ತಿಕವಾಗಿ ಇದನ್ನು ಪ್ಲಾನ್ ಮಾಡಿದಾನಾಗ್ಲಿ ಇದನ್ನ ನಾವು ಮುಖ್ಯಮಂತ್ರಿಗಳಿಗೆ ಅಂಟಿಸೋದು ಸರಿಯಲ್ಲ.
ಸಿದ್ದರಾಮಯ್ಯ ಅವರು ಕೂಡ ಈ ವಿಚಾರದಲ್ಲಿ ಗರಂ ಆಗಿದ್ದಾರೆ. ಭರತ್ ರೆಡ್ಡಿ ಅವರ ಹತ್ರ ಮಾತಾಡಲ್ಲ ಅಂತ ಹೇಳಿದ್ದಾರೆ.
ಒಂದ್ ನಿಮಿಷ ಬಂದ್ರಿ ಸರ್. ಸುಮ್ಮನೆ ಅದಕ್ಕೆ ನಾನು ಸೈಲೆಂಟ್, ಅವರೇ ಬಂದ್ರು. ಇಲ್ಲೇ ಬಂದ್ರು.
ಇನ್ನು ಬಳ್ಳಾರಿ ನಡೆದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಡ್ಡಿ ಅವರು ಮಾತನಾಡ್ತಾ ಇದ್ದಾರೆ, ಬನ್ನಿ ಕೇಳ್ಕೊಂಬರೋಣ.
ಎಲ್ಲ ಬಳ್ಳಾರಿ ಮನೆ ಮನೆಗೆ ಹೋದ್ರೆ ಆ ಕ್ರಿಮಿನಲ್ಸ್ ಅವರಪ್ಪ ಎಂತವರಂತ ಹೇಳ್ತಾನೆ. ಸುಮಾರು ಎರಡ್ ಸಾವಿರದ ನಾಲ್ಕರಲ್ಲಿ ಅವ್ರ ತಂದೆ M L A Kurugodu Sriramulu, Ballari Nagar M L A, Kurugodu ಹತ್ರ ಒಂದು ಸಣ್ಣ ಗುಡಿಸಲಲ್ಲಿ ಮೂರು ಕೋಟಿ ಬೆಲೆ ಮಾಡೋ ವೆಪನ್ಸ್ ಸಿಗುತ್ತೆ. ಒಬ್ಬ ನಕ್ಸಲೈಟ್ ಪೊಲೀಸರ ಕೈಯಲ್ಲಿ, ಪಂಕಜ್ ಕುಮಾರ್ ಠಾಕೂರ್ ಅಂತ ಎಸ್ ಪಿ, ಅವರು ಟ್ರಾನ್ಸ್ಫರ್ ಆದಾಗ್ಲೇ ನಾನು ಅವ್ರಿಗೋಸ್ಕರನೇ ಅವತ್ತು ಕುಮಾರಸ್ವಾಮಿ ಅವರಿಗೆ ನನಗೆ ಒಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿಕ್ಕೇನೆ ಈ ಕ್ರಿಮಿನಲ್ಸೇ ಕಾರಣ. ಅವತ್ತು ಈ ಕ್ರಿಮಿನಲ್ಸ್ ಇಂದಾನೆ ಆಗಿದ್ದು. ಅವ್ನು ನಾರಾಯಣ್ ರೆಡ್ಡಿನೇ, ನಾರಾಯಣ್ ರೆಡ್ಡಿ ಅವರಪ್ಪ ನಕ್ಸಲೈಟ್ಗಳನ್ನ ಕರ್ಕೊಂಡು ಬಂದು ಶ್ರೀರಾಮುಲ್ನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಕುರುಗೋಡಲ್ಲಿ ಮೂರು ಕೋಟಿ ಬೆಲೆ ಮಾಡೋ different kind of weapons A K forty seven ಸಮೇತ ಸಿಕ್ಕಿರುವಂತದ್ದು. ಸೊ ಹಾಗಾಗಿ ಕ್ರಿಮಿನಲ್ಸ್ ಅವರೆಲ್ಲ ಕಂಪ್ಲೀಟ್. ಆ ಕ್ರಿಮಿನಲ್ಗಳ ಬಗ್ಗೆ ನಿಮಗೆ ಎಷ್ಟು ಹೇಳಿದ್ರು ಕೂಡ ನಾನು ಮತ್ತೆ ನಿಮಗೆ, ನೀವು ದಿನಾ ಟಿವಿಯಲ್ಲಿ ಸುದ್ದಿ ಮಾಡ್ಬೇಕಂದ್ರೆ ಬರೀ ನಮ್ದೇ ಸುದ್ದಿ ಆಗುತ್ತೆ ಅಷ್ಟೇ.
ಈಗ ಈಗ ಟಾರ್ಗೆಟ್ ಮಾಡಕ್ ಏನ್ ಕಾರಣ ಸರ್? ಜನಾರ್ದನ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಕ್ಕೆ ಈ ಟೈಮ್ ಟಾರ್ಗೆಟ್ ಮಾಡಕ್ಕೆ
ನೋಡಿ, ನಾನು ನಿನ್ನೆ ಆಲ್ರೆಡಿ ಹೇಳಿದ್ದೀನಿ ಬ್ರದರ್, ನಾನು ಪಬ್ಲಿಕ್ ಅಲ್ಲಿ ಜನಪ್ರೀತಿ ಸಂಪೂರ್ಣ ಕಳ್ಕೊಂಡಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಅವನಿಗೆ ಮಾಡ್ಲಿಕ್ಕೆ ಅವನ ಕೈಲಿ ಆಗ್ತಾ ಇಲ್ಲ. ಸಾಕಷ್ಟು ಸಾವಿರಾರು ಕೋಟಿ K M R F funds ಇದ್ರು ಕೂಡ ಅದನ್ನ ಅವನು ಉಪಯೋಗಿಸ್ಕೋಬೇಕಾದ್ರು ಕೂಡ ಮೊನ್ನೆ ಅಸೆಂಬ್ಲಿಯಲ್ಲೇ ಮಾತಾಡ್ತಾ ಇದ್ದ, ಅದು ಕೂಡ ಬರ್ತಾ ಇಲ್ಲ ನಮಗೆ ಅಂತೇಳಿ ಅವನೇ ಮಾತಾಡ್ತಾ ಇದ್ದ. ಅಂದ್ರೆ ಅವನು ಕಾಂಟ್ರಾಕ್ಟ್ ಕೆಲಸಗಳು, ವಾರ್ಡ್ ವಾರ್ಡಲ್ಲಿ ಮಟ್ಕಗಳು, ಕ್ಲಬ್ಗಳು, ಓಸಿಗಳು, ಡ್ರಗ್ಸ್, ಮತ್ತೆ ಉಸುಗು ಪ್ರತಿ ಗೌರ್ಮೆಂಟ್ ಅಧಿಕಾರಿ ಕಡೆಯಿಂದ ಪ್ರತಿ ತಿಂಗಳ ಮಾಮೂಲಿ ವಸೂಲಿ ಮಾಡಬೇಕು. ಅವರ ಹಣ ಕೊಟ್ಟಿಲ್ಲ ಅಂದ್ರೆ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ರಿ ಅಂತ ಅವ್ರ ಮೇಲೆ ಒತ್ತಡ. ಇದು ಅವನ ಗುಣ. ಸೊ ಹಾಗಾಗಿ ಅವನಿಗೆ ಏನಾಗಿದೆ, ಜನಪ್ರೀತಿ ಕಂಪ್ಲೀಟ್ ಹೋಗ್ತಾ ಇದೆ. ಹೆಚ್ಚು ಕಡಿಮೆ ಎರಡು ವರ್ಷ ಚುನಾವಣೆ ಇರುವಂತದ್ದು. ಈ ಸಮಯದಲ್ಲಿ ನಮ್ಮ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಆ ವಾಲ್ಮೀಕಿ ಬ್ಯಾನರ್ ನೆಪ ಇಟ್ಕೊಂಡ್ಬಿಟ್ಟು ನಾನೇನು ಹೀರೋ ಆಗ್ಬೋದು ಅಂತ ಅವನು ಪ್ರಯತ್ನ ಮಾಡ್ದ. ಬಟ್ ಭಗವಂತನವನ ಮೇಲೆ ಒಬ್ಬ ಇದ್ದೇ ಇರ್ತಾನೆ. ಅವನು ಮಾಡಿರೋ ಎಲ್ಲ ಕುತಂತ್ರದಲ್ಲಿ ಇವತ್ತು ಇಡೀ ಜಗತ್ತಿಗೆ ಅವನು ಏನನ್ನೋದು ಇವತ್ತು ಎತ್ತಿ ತೋರಿಸಿದ್ದಾರೆ.
ತಾವು ನಿಮ್ಮ ಮೇಲೆ ಕೊಲೆ ಯತ್ನ ಸರ್, ಈಗ ಫೈರಿಂಗ್ ಆಗಿ ಕೇಸ್ ದಾಖಲೆ ಮಾಡ್ತೀರಾ ಸರ್ ನೀವು? ನಿಮ್ಮ ಮೇಲೆ ಕೊಲೆ ಯತ್ನ ನಡೆದಿದೆಯಲ್ಲ
ನೋಡಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಫೈಲ್ ಮಾಡ್ಲಿಕ್ಕೆ ನಾನು ಹೇಳಿದೆ. ನಾನು ಅವರು ಎಸ್ ಪಿ ರವೀಂದ್ರ, ನಮ್ಮ ರವಿಕುಮಾರ್ ಅವರು ಇಲ್ಲಿಗೆ ಬಂದು ಇನ್ಸ್ಪೆಕ್ಟರ್ಗಳನ್ನ ಕರ್ಕೊಂಡು ಬರ್ತೀನಿ, ನೀವು ಬರೋದ್ರಿಂದ ತೊಂದರೆ ಆಗ್ಬೋದು, ನಾವು ಇಲ್ಲಿಗೆ ಬಂದು ಕಂಪ್ಲೇಂಟ್ ತಗೊಂತೀವಿ ಅಂತ ಹೇಳಿದ್ದಾರೆ. ಇವಾಗ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಬರ್ತಾ ಇದ್ದಾರೆ. ಅವರ ಸಮ್ಮುಖದಲ್ಲಿ ನಾನು ಪೊಲೀಸರಿಗೆ ಆ ಕಂಪ್ಲೇಂಟ್ಸ್ ನಾನು ಇವತ್ತು ಲಾಂಚ್ ಮಾಡ್ಲಿಕ್ಕೆ ಬರ್ತೀನಿ.
ಸರ್, ಯಾರ್ಯಾರ ಮೇಲೆ ದೂರು ಕೊಡ್ತೀರಿ ಸರ್? ಸರ್
ಇಲ್ಲ, ಅವರೇ ನಾವು ಬರ್ತೀವಿ ಅಂತ ಹೇಳಿದ್ದಾರೆ, ಅಲ್ಲಿ ನಾವೇ ಬರ್ತೀವಿ ಅಂತ.
ಸರ್ ತಮ್ಮ ತಮ್ಮ ಮೇಲೆ ಮೂರು ಎಫ್ I R ಗಳು ದಾಖಲಾಗಿರ್ತಕ್ಕಂಥದ್ದು ಸರ್. ಈಗ ಒಂದು ಸುಮೋಟೋ ಕೇಸ್ ಆಗಿದೆ ಸರ್. ನಿಮ್ಮನ್ನ ಸೇರಿ
ನೋಡಿಮ್ಮ, ನಮ್ಮ ಮನೆ ಮೇಲೆ ಬಂದು ಇಲ್ಲೇ ದಾಳಿ ಮಾಡಿ ಕೇಸ್ ಮಾಡ್ತಾರೆ ಅಂತಂದ್ರೆ ಪೊಲೀಸರು ಒತ್ತಡದಲ್ಲಿ ಮಾಡ್ಕೊಂಡಿರ್ಬೋದು. ತನಿಖೆಯಲ್ಲಿ ಎಲ್ಲ ಸತ್ಯಾಂಶಗಳು ಅವ್ರಿಗೆ ಗೊತ್ತಾಗುತ್ತೆ.
ಕಾನೂನು ಹೋರಾಟ ಮಾಡ್ತೀವಿ.
ಮತ್ತೆ ನನ್ನ ಜೀವನನೇ ಕಾನೂನು ಹೋರಾಟ ಮಾಡೋದು ಯಾವತ್ತು. ಇಲ್ಲೇ ಇಲ್ಲೇ ಕೊಡ್ತೀನಿ. ಇಲ್ಲ, ಅವ್ರು ವಿಜೇಂದ್ರ ಬರ್ತಾ ಇದ್ದಾರೆ, ಅಲ್ಲಿ ಬರ್ತೀನಿ. ಇವಾಗ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಮ್ಮ, ಅವ್ರು ಇನ್ವೆಸ್ಟಿಗೇಷನ್ ಬರ್ತಾರೆ, ಅವಾಗ ನಾನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ನೋಡಿ, ಸಿದ್ದರಾಮಯ್ಯ ಅವರು ಇಂಥ ನೀಚ ಕೆಲಸಕ್ಕೆ ಕೈ ಹಾಕೋರು ಅಲ್ಲ. ನನ್ನ ಮೇಲೆ ಅವರಿಗೆ, ಅವ್ರ ಮೇಲೆ ನನಗೆ ರಾಜಕೀಯ ಹೋರಾಟ ಇರ್ಬೋದಾಗಿದೆ. ಇಂಥ ಕ್ರಿಮಿನಲ್ ಕೆಲಸ ನಾವು ಯಾವತ್ತು ಅವ್ರು ಮಾಡ್ತಾರೆ ಅಂತ ನಾನು ಅನ್ಕೊಳ್ಳಲ್ಲ. ಇವನೇ ಕ್ರಿಮಿನಲ್ ಆಗಿರೋ ಕಾರಣ ಇವನು ವೈಯಕ್ತಿಕವಾಗಿ ಇದನ್ನು ಪ್ಲಾನ್ ಮಾಡಿದಾನಾಗ್ಲಿ ಇದನ್ನ ನಾವು ಮುಖ್ಯಮಂತ್ರಿಗಳಿಗೆ ಅಂಟಿಸೋದು ಸರಿಯಲ್ಲ.
ಸಿದ್ದರಾಮಯ್ಯ ಕೂಡ ಈ ವಿಚಾರದಲ್ಲಿ ಗರಂ ಆಗಿದ್ದಾರೆ. ಭರತ್ ರೆಡ್ಡಿ ಅವರ ಹತ್ರ ಮಾತಾಡಲ್ಲ ಅಂತ ಹೇಳಿದ್ದಾರೆ.
ಒಂದ್ ನಿಮಿಷ ಬಂದ್ರಿ ಸರ್. ಸುಮ್ಮನೆ ಅದಕ್ಕೆ ನಾನು ಸೈಲೆಂಟ್, ಅವರೇ ಬಂದ್ರು. ಇಲ್ಲೇ ಬರ್ತಾರೆ.